ಅಂಬೇಡ್ಕರ್ ಸರ್ಕಲ್ ನಿರ್ಮಾಣ ವಿಳಂಬ, ತಹಶೀಲ್ದಾರ್ ಕಚೇರಿಗೆ ಬೀಗ ಜಡಿದು ಹೋರಾಟ, ಶಿವಲಿಂಗ ಗೊಂಬಿಗುಡ್ಡ ಎಚ್ಚರಿಕೆ. ಸಂವಿಧಾನ ಶಿಲ್ಪಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣದ ನಿಮಿತ್ತ ರಬಕವಿ-ಬನಹಟ್ಟಿ ತಾಲೂಕು ಆಡಳಿತದ ವತಿಯಿಂದ ಹಮ್ಮಿಕೊಂಡಿದ್ದ ಕಾರ್ಯಕ್ರಮದಲ್ಲಿ ಡಾಕ್ಟರ್ ಬಿಆರ್ ಅಂಬೇಡ್ಕರ್ ಅವರ ಸರ್ಕಲ್ ನಿರ್ಮಾಣಕ್ಕಾಗಿ ನಗರಸಭೆಯಲ್ಲಿ ಠರಾವು ಪಾಸ್ ಆಗಿದ್ದು, ಅದಕ್ಕಾಗಿ ಸುಮಾರು 10 ಲಕ್ಷ ರೂಪಾಯಿಗಳನ್ನು ಕೂಡ ಮಂಜೂರು ಮಾಡಲಾಗಿದೆ. ಆದರೆ ಇಲ್ಲಿಯವರೆಗೂ ಯಾವುದೇ ಕಾಮಗಾರಿಯನ್ನು ಚಾಲನೆ ಮಾಡಿಲ್ಲ. ಇದಲ್ಲದೆ ಅಗ್ನಿಶಾಮಕ ಇಲಾಖೆ ಸರ್ಕಲ್ಗಾಗಿ ನಿಗದಿಪಡಿಸಿದ ಜಾಗವನ್ನು ಒತ್ತುವರಿ ಮಾಡಿಕೊಂಡು ಬೇಲಿ ಹಾಕಿಕೊಂಡಿದೆ. ನೀವೇನೇ ಮಾಡ್ತಿದ್ದೀರಿ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ವಾ ಅಂತ ಯುವ ಮುಖಂಡ ಶಿವಲಿಂಗ ಗೊಂಬೆಗುಡ್ಡ ಅವರು ಗುಡುಗಿದ್ರು. ಡಿಸೆಂಬರ್ ಒಳಗಾಗಿ ಸರ್ಕಲ್ ಕಾಮಗಾರಿ ಪ್ರಾರಂಭ ಮಾಡದೇ ಇದ್ರೆ ತಹಶೀಲ್ದಾರ್ ಕಚೇರಿಗೆ ಬೀಗ ಜಡಿದು ಉಗ್ರ ಹೋರಾಟ ಮಾಡಬೇಕಾಗುತ್ತದೆ ಅಂತ ಎಚ್ಚರಿಸಿದರು. ತೇರದಾಳ ಶಾಸಕ ಸಿದ್ದು ಸವದಿಯವರು ಕೂಡ ಈ ಸಂದರ್ಭದಲ್ಲಿ ಉಪಸ್ಥಿತರಿದ್ದರು. ದಲಿತ ಮುಖಂಡರಾದ ಶಿವಾನಂದ ಕಾಂಬಳೆ, ನಾಗಪ್ಪ ಹನಗುಂಡಿ, ಪ್ರಭಾಕರ್ ಚಲವಾದಿ, ಪ್ರಕಾಶ್ ಶಿಂಗೆ, ಚಂದ್ರು ಹರಿಜನ್, ಬಾಬು ಮಹಾಜನ್, ಸಿದ್ದರಾಮ್ ಕಾಂಬ್ಳೆ, ರಮೇಶ್ ಕಾಂಬ್ಳೆ, ದುರ್ಗಪ್ಪ ಹಾದಿಮನಿ, ಪ್ರಶಾಂತ್ ನಾಯ್ಕ್ ಇನ್ನು ಹಲವಾರು ಮುಖಂಡರು, ಕಾರ್ಯಕರ್ತರು ಸಂದರ್ಭದಲ್ಲಿ ಭಾಗವಹಿಸಿದರು.
ಬಸವ ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರನ್ನು ಸ್ಮರಿಸುತ್ತಾ, ಇವತ್ತು ಪರಮ ಪೂಜ್ಯ ಬೋಧಿಸತ್ವ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ 68ನೇ ಮಹಾಪರಿನಿರ್ವಾಣ ದಿನ. ಇಡೀ ಭಾರತ ದೇಶಕ್ಕೆ ಅಖಂಡವಾದಂಥ ಒಂದು ಸಂವಿಧಾನವನ್ನು ಸಮರ್ಪಣೆ ಮಾಡಿ ಭಾರತ ದೇಶದ ಯಾವತ್ತೂ ಮುಳುಗದ ಸೂರ್ಯನಾಗಿ, ಜಗತ್ತಿನ ದೈತ್ಯ ಜ್ಞಾನ ಶಕ್ತಿಯಾಗಿ ಇಡೀ ಭಾರತ ದೇಶಕ್ಕೆ ಒಂದು ಸುಭದ್ರವಾದಂಥ ಸಂವಿಧಾನವನ್ನು ಸಮರ್ಪಣೆ ಮಾಡಿ ಇವತ್ತು 1956 ಡಿಸೆಂಬರ್ 6ರಂದು ನಮ್ಮನ್ನೆಲ್ಲ ಆಗಲಿ ಇಹಲೋಕ ತ್ಯಜಿಸಿದಂಥ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರಿಗೆ ಮತ್ತೊಮ್ಮೆ ಗೌರವಪೂರ್ವಕವಾದಂಥ ಪ್ರಣಾಮಗಳನ್ನು ಸಲ್ಲಿಸುತ್ತಾ, ವಿಷಯ ಏನಂತಂದ್ರೆ ಮಾನ್ಯ ಶಾಸಕರಿಗೆ ಗೊತ್ತು, ತಾವು ಹಿಂದ್ಗಡೆ ಶಾಸಕರಾಗಿದ್ದಾಗ ಭಾಳ ಸಲ ಮೀಟಿಂಗ್ಸ್ ಇದ್ದೀವಿ. ಎಲೆಕ್ಷನ್ ತರುವಾಯಿದ್ದಾಗ ನಾವು ತಹಸೀಲ್ದಾರ್ ಸಾಹೇಬರಿಗೆ ಮನವಿ ಮಾಡಿದ್ವಿ. ವಿಷಯ ಏನಂತಂದರೆ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವರ ಸರ್ಕಲ್ ವಿಚಾರ ತಮಗೂ ಗೊತ್ತಿದೆ. ಹಿಂದ್ಗಡೆ ಶಾಸಕರು ಅಡಿಗರು ಪೂಜೆ ಮಾಡಿದ್ರು, ಅದು ನಗರಸಭೆ ಠರಾವು ಕೂಡ ಆಗಿತ್ತು. ಅದಕ್ಕೋಸ್ಕರ 10 ಲಕ್ಷ ರೂಪಾಯಿ ಕೂಡ ಮಂಜೂರಾಗಿದೆ ಅಲ್ಲ ಆಗಲೇ ಶಾಸಕರ. ಆದರೆ ಈಗ ಅದನ್ನು ಫೈರ್ ಆಫೀಸ್ನವರು ಅದನ್ನು ಈಗ ಆಲ್ರೆಡಿ ಅಡ್ವರ್ಟೈಸ್ಮೆಂಟ್ ಮಾಡ್ಕೊಂಡಿದ್ದಾರೆ. ನಾವು ಭಾಳ ಸಲ ಹೇಳಿದ್ದೀವಿ, ಹಿಂದ್ಗಡೆ ಇದ್ದಂಥ ತಹಸೀಲ್ದಾರ್ ಅವ್ರಿಗೂ ಮನವಿ ಮಾಡಿದ್ದೀವಿ, ಶಾಸಕರಿಗೆ ಹೇಳಿದ್ವಿ. ಶಾಸಕರು 2 ವರ್ಷಗಳ ಹಿಂದ್ಗಡೆ ಕೂಡ ನಾವು ಹೇಳಿದ್ದೀವಿ, ನೀವೆಲ್ಲರೂ ಹೇಳಿದ್ರೆ ನಮ್ಗೆ ಒಪ್ಪಿಗೆ ಅದ, ನಾನು ಅಡಿಗಲ್ ಪೂಜೆ ಮಾಡಿದ್ದೀನಿ, ಅದನ್ನು ಮಾಡಿಬಿಡ್ತೀವಿ ಅಂತ. ಮತ್ತೆ ನಾವು ಹಂಗೆ ಅದನ್ನು ನೆನೆಗುದಿಗೆ ಬೀಳ್ತಾ ಇದೆ. ಅದು ಏನು ಕಾರಣ ಅಂತ ಗೊತ್ತಾಗ್ತಿಲ್ಲ. ನಿಜವಾಗೂ ಈಗ ಏನು ಸಮಸ್ಯೆ ನಮ್ಗೆ ಏನಂತಂದ್ರೆ, ಈಗ ಅಂಬೇಡ್ಕರ್ ಅವ್ರ ವಿಚಾರ ಬಂದಾಗ ನಾವು ದಲಿತರಷ್ಟೇ ನೀವು ಆಹ್ವಾನ ಕೊಡ್ತಾ ಇದ್ರು, ಬೇರೆಯವ್ರು ಕೊಡ್ತಾ ಇದ್ರು ಗೊತ್ತಿಲ್ಲ. ನಾವು ಹಿಂದೆನೂ ಚರ್ಚೆ ಮಾಡಿದ್ವಿ 2 ವರ್ಷಗಳ ಹಿಂದೆ. ನೀವು ಯಾವುದಾದ್ರೂ ರಾಷ್ಟ್ರೀಯ ಕಾರ್ಯಕ್ರಮಗಳು, ರಾಜ್ಯದ ಕಾರ್ಯಕ್ರಮಗಳಿದ್ದಾಗ ನಮಗೆ ಆಹ್ವಾನ ಬಂದಿರಂಗಿಲ್ಲ. ಯಾವುದೇ ದಲಿತ ಪರ ಸಂಘಟನೆಯವರಿಗೆ, ದಲಿತ ಮುಖಂಡರಿಗೆ ಆಹ್ವಾನ ಇರೋದಿಲ್ಲ. ಅಂಬೇಡ್ಕರ್ ಜಯಂತಿ, ಜಗಜೀವನ್ ರಾಮ್ ಜಯಂತಿ ಅವ್ರ ಪರಿನಿಬ್ಬಾಣ ಇದ್ದಾಗ ಮಾತ್ರ ನಮ್ಗೆ ಬರ್ತಾ ಇದೆ. ನಿಮ್ಮ ತಾಲೂಕು ಆಡಳಿತದ ವೈಫಲ್ಯ ಏನು ನಮಗಂತೂ ನಾಚಿಕೆ ಆಗ್ತದೆ, ನಿಮಗೆ ನಾಚಿಕೆ ಮಾನ ಮರ್ಯಾದೆ ಇಲ್ಲ ಅಂತ ನಮ್ಗೆ ಅನಿಸ್ತಾ ಇದೆ. ತಾಲೂಕು ಆಡಳಿತ ಇಷ್ಟು ವರ್ಷ ಆಯಿತು, ತಾಲೂಕು ಆಡಳಿತ ನಿರ್ಮಾಣ ಆಗಿ ತಾಲೂಕಾಗಿ ಶಾಸಕರ ಅಡಿಗಲ್ ಪೂಜೆ ಮಾಡಿದ್ದಾರೆ, ಅದಕ್ಕೆ ಶಾಂಕ್ಷನ್ ಆಗಿದೆ. ಬಟ್ ಯಾವ ಕಾರಣದಿಂದ ನೀವು ಪೆಂಡಿಂಗ್ ಇಡ್ತಾ ಇದ್ರೆ ನಮ್ಗೆ ಗೊತ್ತಿಲ್ಲ. ದಯವಿಟ್ಟು ತಾವು ಇದಕ್ಕೆ ಆನ್ಸರ್ ಮಾಡಬೇಕು. ನಾವು ಎಲ್ಲ ದಲಿತ ಪರ ಸಂಘಟನೆ ವತಿಯಿಂದ ನಾವು ಎಚ್ಚರಿಕೆಯನ್ನು ಕೊಡ್ತಾ ಇದ್ದೀವಿ. ನೀವು ಇದೇ ರೀತಿಯಾಗಿ ಇದನ್ನು ತಾರತಮ್ಯ ಮಾಡ್ತಾ ಮುಂದೆ ಹೇಳಿದ್ರೆ ಇದೇ ನಾವು ಜನವರಿ 1ರೊಳಗೂ ನಿಮ್ಗೆ ಅವಕಾಶ ಕೊಡ್ತೀವಿ. 25-24 ದಿನ ಇದೆ, ಅದರೊಳಗಡೆ ಅದನ್ನು ಫೈನಲ್ ಮಾಡಿ ಎಲ್ಲರನ್ನು ಕರೆದು, ಯಾಕಂದ್ರೆ ನೀವು ಯಾರ್ದು ಸಂಘಟನೆಯವ್ರು ಕರೆದು ಮಾತಾಡೋದು ಅವಶ್ಯಕತೆನೇ ಇಲ್ಲ. ಅದು ಭಾರತದ ಡಾಕ್ಟರ್ ಬಾಬಾ ಸಾಹೇಬ್ ಅಂಬೇಡ್ಕರ್ ಅವ್ರ ಸರ್ಕಾರ ನಿರ್ಮಾಣ ಮಾಡೋದು ತಾಲೂಕು ಆಡಳಿತ ಜವಾಬ್ದಾರಿ ನಮ್ಮದು. ಅದು ಯಾರದೇ ಧ್ವನಿ ನಾಯಕನ ಅಪ್ಪಣೆ ಬೇಕಾಗಿಲ್ಲ ನಿಮಗೆ. ತಾಲೂಕು ಆಡಳಿತ ನೀವು ತಹಸೀಲ್ದಾರ್ ಇದ್ದೀರಿ, ಶಾಸಕರಿದ್ದಾರೆ, ತಾವೇ ಅಧ್ಯಕ್ಷರು ಇರ್ತೀರಿ, ಅದಕ್ಕೆ ತಾವೇ ಒಂದು ಕಮಿಟಿಯನ್ನು ಮಾಡ್ಕೊಂಡ್ಬಿಟ್ಟು ಅದನ್ನು ಸರ್ಕಾರ ನಿರ್ಮಾಣ ಮಾಡೋದು ತಮ್ಮ ಜವಾಬ್ದಾರಿ ಆಗಿರುತ್ತೆ. ದಯವಿಟ್ಟು ನಮ್ದು ಇದು ಮನವಿ ಆದ್ರೆ ಅನ್ಕೊಡ್ರಿ, ನಮ್ದು ಎಚ್ಚರಿಕೆ ಆದ್ರೆ ಅನ್ಕೊಡ್ರಿ. ಜನವರಿ 1ರೊಳಗಡೆ ನೀವು ಏನಾದರೂ ಇದನ್ನು ಫೈನಲ್ ಮಾಡಲಿಲ್ಲ ಅಂದರೆ ಇದೇ ತಹಸೀಲ್ದಾರ್ ಕಚೇರಿಯನ್ನು ಮುತ್ತಿಗೆ ಹಾಕಿ ಇಡೀ ರಬಕವಿ ಬನಹಟ್ಟಿಯನ್ನು ಅನಿರ್ದಿಷ್ಟಾವಧಿ ಬಂದ್ ಕರೆ ಮಾಡಲಾಗುತ್ತೆ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ದೀವಿ. ಯಾಕಂದ್ರೆ ಭಾಳ ಸಲ ಮನವಿ
ನಾ ಕೊಡ್ತೇನೆ ಈಗ ಒಂದು 5 ಲಕ್ಷ ರೂಪಾಯಿ. ಅದನ್ನ ತೊಗೊಂಡು ಸುಮ್ಮನೆ ಪೂಜೆ ಮಾಡಿ ಪಾಯ ತೆಗೆದ್ಬಿಡು ಅನ್ಕ ಮುಂದೆ ಬಂದಂಗೆ ಬಂದಂಗೆ ಮಾಡು. ಆ 20 ಲಕ್ಷದೊಂದು ಏನಾಯ್ತು ನೋಡು. ಎಸ್ ಎಸ್
ಸರ್, ಅಲ್ಲಿ OP ರೊಕ್ಕ ಒಂದು
ಒಪ್ಪಿದವ ನಿಮ್ದು ಜಗಳ ಐತಿ, ನಾವೇನು ಮಾಡಕ್ ಆಗಲ್ಲ. ಅಲ್ಲಿ ಅವ್ರು ಯಾರ್ದೋ ಸರ್ಕಲ್ ಐತಿ, ಅದನ್ನ ತೆಗೆದು ಗುಣ ಅವ್ರು ತೆಗೆದು ಗುಣ ನೀವು ಜಗಳ ನೀವು ಅದನ್ನ ಬಗೆಹರಿಸ್ಬೋದು ಮೊದಲು.
ತಾವು MLA ಇದ್ದಾಗ ಪೂಜೆ ಮಾಡಿರ್ತಾರೆ.
ನೋಡಪ್ಪ, ನಮಗೇನೂ ಗೊತ್ತಾಗಂಗಿಲ್ಲ.
ಇಲ್ಲ, ತಾವು ಮಾಡಿ
ನಿಮ್ಮಲ್ಲಿ ಜಗಳ ಅದ, ಅಲ್ಲಿ ಮಂದಿ ಅರ್ಧ ಮಂದಿ ಬರೋದು ನಮ್ದು ಐತ್ರಿ, ಅವ್ರ ಬಂದು ಜಗಳ ತೆಗಿತಾರೆ.
ಈಚೆ ಕಡೆ ಮಾತ್ರ ಐತೆ ಅದ. ಇಲ್ಲಿ ರೈಟ್ ಸೈಡ್ OP opposite ಮಾಡಿ ಅಲ್ಲಿ ಐತ್ರಿ ಈಚೆ ಕಡೆ.
ಪೂಜೆ ಮಾಡ್ಯಾರ ಸರ್.
ಇದೊಂದು ಆಗ್ಲಿ ಅಂತ ನಗರಕ್ಕೆ.
ಆದ್ರ ಅವತ್ತು ಆದ್ರ ಬಡವರಿಗೆ 2012ರಾಗ ಮಾಡ್ಯಾರ ನೀವು. 2012 ಏಪ್ರಿಲ್ 14 ಮಾಡ್ಯಾರ.
ಅವಾಗ ಪೂಜೆ ಮಾಡಿದ್ರು
ಸರ್, ಇದನ್ನ ಮುಗಿಸಿ ಅಲ್ಲಿ ಹೋಗ್ತಾರೆ.
ಈಗ ಇದು ದೊಡ್ಡ ನಗರ ಐತಿ. ನಗರದಾಗ ಒಂದು ಅಂಬೇಡ್ಕರ್ ಸ್ಟ್ಯಾಚ್ಯೂ ಬೇಕಂತ, ಸರ್ಕಲ್ ಬೇಕಂತ ನಾವು ಮಾಡಿದ್ದೀವಿ. ಇದು ಒಂದು ಉಳಿದು ನಾಲ್ಕು ಊರ್ದಾವ ಇಲ್ಲಿ. ನಾಲ್ಕು ಊರೊಳಗೆ ಅಂಬೇಡ್ಕರ್ ಮಾಡಿ ಡಿಮಾಂಡ್ ಅದಾವ. ಆಗ ಹಿಂಗೆ ಹಂತ ಹಂತ ನೋಡೋಣ.
ಈಗ
ಒಂದು ಮಾಡೋಣ ಒಬ್ರು ಮೊದಲು.
ಸೆಂಟ್ರದಾಗ ಆಗ್ಬೇಕು ಮೊದಲು.
ಸೆಂಟರ್ದಾಗ ಇದು ಆಗ್ಲಿ ಮೊದಲ, ಹಿಂದ್ಗಡೆ ಅದನ್ನು ಮಾಡೋಣ.
ಸರ್, ಅಲ್ಲಿ ರೊಕ್ಕ ಯಾರು ಬನ್ನಟ್ಟಿ ಅವ್ರಿಗೆ ಏನು ಒಪ್ಪಂದ ಐತ್ರಿ?
ಏ, ರೊಕ್ಕ ಬನಹಟ್ಟಿ ಅಂತ ಅನ್ಕೋಬೇಡ, ನಗರ ಒಂದೇ ಇಲ್ಲ.
ನಗರದಾಗ ಇಲ್ಲಿ ಅಂಬೇಡ್ಕರ್ ಮಾಡೋನು, ಅಲ್ಲಿ ಜಗನ್ ರಾಮನ್ ಮಾಡೋನು. ಅವತ್ತು ನೀವು ಉದ್ಘಾಟನೆ ಮಾಡಿರಿ.
ಪೂಜೆ ಮಾಡಿ ಸರ್ ತಾವು.
ಅದನ್ನ ಅವತ್ತು ಯಾಕೆ ಮಾಡಿದ್ರಿ ಸರ್? ನಗರಸಭೆ.
ಗೊತ್ತು.
ಆಯ್ತು. ಈಗ
ಶಾಸಕರೇ, ಈಗ 2011 ಅಥವಾ 12
ಹತ್ರ
13ವರೆಗೆ
12, 10, 12 ವರ್ಷ ಆತು.
ಆ ಟೈಮ್ನಾಗ ಅದನ್ನು ಭೂಮಿ ಪೂಜೆ ಮಾಡಿದೆ ಸರ್. ನೀವು ಸರ್ ತಾವು ಶಾಸಕರು.
ಯಾಕಂದ್ರೆ ಸ್ಟೇಷನ್ ಮುಂದೆ ಸೇಫ್ಟಿ ಮಾಡ್ಬೇಕಂತೇಳಿ ಇಲ್ಲೇ
ಯಾಕೆ ಭೂಮಿ ಪೂಜೆ ಯಾವ ಕಾರಣಕ್ಕಾಗಿ ಮಾಡ್ತದನ್ನ?
ಸ್ಟ್ಯಾಚು ನಿರ್ಮಾಣ ಮಂಜೂರಾಗಿ
ಅಲ್ಲಿ ಮಂಜೂರಾಗಿತ್ತು, ಏನಾಗಿತ್ತು?
ಮಂಜೂರಿ ಐತಿ 15 ಲಕ್ಷ
ಸರ್.
ಎಲ್ಲೈತಿ?
ಐತಿ. ಈಗ ತೆಗ್ಯಾಕ ಕೊಟ್ಟಿದ್ರು 15 ಲಕ್ಷ ರೂಪಾಯಿ
ಐತಿ
ತೆಗಿಯೋದನ್ನ
ಇಟ್ಟೇನ್ರಿ. ಹಾಂ, ತೆಗ್ಯಾಕ ಕೊಟ್ಟಿದ್ರು, ಅರ್ಜಿ ಕೊಟ್ಟಿದ್ರು ಸರ್.
ಐತಿ ಐತಿ ಐತ್ರಿ. ಆ ಟೈಮ್ದಾಗ ಅವಾಗಿನೂ ಅದು ಹಂಗೆ ಉಳ್ಕೋತನ ಬಂದೈತ್ರಿ.
ಅದಕ್ಕೆ ತೊಗೊಂಡು.
ಈಗ ನಾಲ್ಕು ಊರಾಗ ಒಂದು
ಯಾಕೆ ಉಳಿತೈತೆ ಅಂದ್ರೆ
ನಾ ಏನು ಹೇಳ್ತೇನೆ ರೀ, ಮೊದಲು ಇದನ್ನು ಮಾಡೋನು, ಅದನ್ನು ಜಗಜೀವನ್ ರಾಮನ್ ಸರ್ಕಲ್ ಮಾಡೋಣ.
ಕಡೆ ಐತೆ ಹಾಂ, ಆಯ್ತು.
ಹಾಂ, ಆಯ್ತು
ಅದ ವಿಷಯ ಏನು ಗೊತ್ತಂದ್ರೆ
ಅದ ನಿಮ್ಮಲ್ಲಿ ನ್ಯಾಯ ಬರಬಾರ್ದು. ನ್ಯಾಯ ಬಂದು ಕೋರ್ಟಿಗೆ ಹೋತು ಅಧಿಕಾರಿಗಳು ನಾವು
ಆಯ್ತು
ಸರ್, ಸರ್ ವಿಷಯ ಏನಂದ್ರೆ ಈಗ ತಾವು ಮತ್ತೆ ಈಗ ಯಾಕಂದ್ರೆ ಹೋದ ಕಾರ್ಯಕ್ರಮ ಒಂದ್ಸಲ ನಾವು ಈಗ ಇದೇ ವಿಷಯ ಚರ್ಚೆ ಆಗಿತ್ತು.
ಮಾಡ್ರೆ ಏನು ಮಾಡೋಕ್ಕಾಗಲ್ಲ.
ಅಲ್ಲಿಂದ ಮತ್ತೆ ಈಗ ಹಂಗೆ ಉಳ್ಕೋತ ಬಂತು. ಈಗ ನೀವು ತಾವ ಹೇಳ್ರಿ ಏನಂದ್ರೆ ತಾವು ನಾನು ಫಂಡ್ನಾಗ ಹಾಕಿ ಕೊಡ್ತೀನಿ ಅಂತ ತಾವು ಹೇಳಿರಿ. ದಯವಿಟ್ಟು ಈಗ 26ನೇ ತಾರೀಕು ಒಳಗಾಗಿ ರೀ ಅದನ್ನೊಂದು
ಇಲ್ಲ ಇಲ್ಲ, ಅದನ್ನ ನೀವು ತಂದು ಕೊಡ್ರಿ ಅದನ್ನ ಸ್ಯಾಂಕ್ಷನ್ ಲೆಟರ್.
ಆಯ್ತು ಆಯ್ತು ಆಯ್ತು.
ಇದು ನನಗೆ ಗೊತ್ತಿತ್ತು, ನಾ ಹೇಳಿ
ಐತಿ ಐತಿ
ಇಲ್ಲ, ಟ್ರಾವ್ ಇಟ್ಟಾರ ಸರ್.
ಅದು ನನಗೆ ನೆನಪಿಲ್ಲ. ತರಾವ್ ತಂದು ಕೊಡ್ರಿ,
ಕೊಟ್ಟಿದ್ರು,
ಐತಿ.
ಇನ್ನೊಂದು ವಿಚಾರ ಏನಾಗಿದೆ
ತಂದು ಕೊಡ್ರಿ ಅದನ್ನ.
ಸರ ಸರ ಯಾಕೆ ಪೆಂಡಿಂಗ್ ಉಳಿತೈತೆ ಅಂತಾರ್ರಿ.
ತೆಗ್ಯಾಕ ಕೊಟ್ಟಿದ್ರು. ಬೇಡ.
ತಹಸೀಲ್ದಾರ್ ಆಫೀಸ್ ಮಾಡೋನು, ತಹಸೀಲ್ದಾರ್ ಆಫೀಸ್ ಮುಂದೆ ಎರಡು ಸ್ಟ್ಯಾಚು ಮಾಡೋನು ಅಂತೇಳಿ ಪೆಂಡಿಂಗ್ ಉಳಿತೈತೆ.
ತಹಸೀಲ್ದಾರ್ ಆಫೀಸ್ ಆಗಿಲ್ಲಲ್ಲ, ಮತ್ತೆ ಹಂಗೆಲ್ಲ ಆಗಿದ್ದು ಕಾರಣ ಎಲ್ಲ ಹೇಳ್ತೀನಿ ನೀವು.
ಅದು ಇನ್ನ ಇನ್ನೊಂದು ಮಾತದ ರೀ, ತಹಸೀಲ್ದಾರ್ ಆಫೀಸ್ದು ನಮ್ಗೆ ಇನ್ನ ಸಂಪೂರ್ಣವಾಗಿ ಎಲ್ಲ ಇಲಾಖೆಗಳು ಬಂದಿಲ್ಲ.
ಅದ್ರ ಸಂಬಂಧ ಪೆಂಡಿಂಗ್ ಇತ್ತು.
ಇಲ್ಲಿ ಕೆಲವೊಂದು ಇಲಾಖೆಗಳು ಬಂದಿಲ್ಲ.
ನಾನು ಬೇಕಂದ್ರ, ನೀವು ಬೇಕಂದ್ರ ಎರಡೂ ಕೂಡಿ ಇಲ್ಲೇ ಸ್ಟ್ಯಾಚು ಮಾಡ್ತೀನಿ, ನಂದೇನು ತಕರ.
ಇಡೀ ರಬಕವಿ ಬನಹಟ್ಟಿಯನ್ನ ಅನಿರ್ದಿಷ್ಟಾವಧಿ ಬಂದ್ ಕರೆ ಮಾಡಲಾಗುತ್ತೆ ಅಂತೇಳಿ ನಾವು ಎಚ್ಚರಿಕೆ ಕೊಡ್ತಾ ಇದ್ವಿ. ಯಾಕಂದ್ರೆ ಭಾಳ ಸಲ ಮನವಿಯನ್ನು ಮಾಡ್ಕೊಂಡಿದ್ವಿ, ಸಾಕಾಗೋಗ್ಬಿಟ್ಟಿದೆ. 4-5 ವರ್ಷದಿಂದ ಹೇಳ್ತಾನೆ ಇದೀವಿ, ಹಂಗೆ ಹಂಗೆ ಹೋಗ್ತಾನೆ ಇದೆ. ಅದು ಯಾವ ಕಾರಣಕ್ಕೆ ಹೋಗ್ತಾ ಇಲ್ಲ. ದಯವಿಟ್ಟು ತಹಸೀಲ್ದಾರ್ ಇದ್ದೀರಿ, ನಾನು ಇವ್ರಿಗೆ ಬರಕ್ಕೆ ಹೇಳಿದ್ದೆ, ಯಾರಿಗೆ, ಕಮಿಷನರ್ ಅವ್ರಿಗೆ. ಅವರು ಬಂದಿದ್ರೆ ಅದು ಫೈನಲ್ ಆಗ್ತಿತ್ತು. ಅದು ಯಾಕೆ ಪೆಂಡಿಂಗ್ ಬಿದ್ದಿದೆ ಅಂತೇಳಿ ಅಲ್ಲಿ OP ಮುಂದ್ಗಡೆ ಬಾಬೂಜಿ ಅವರು ಸರ್ಕಲ್ ಮಾಡ್ಬೇಕಂತ ಅದು ಫೈನಲ್ ಆಗಿದೆ, ಅದನ್ನು ಕೂಡ ಪೆಂಡಿಂಗ್ ಹಾಕಿದ್ದೀವಿ. ಇದಕ್ಕೆ ದಯವಿಟ್ಟು ತಹಸೀಲ್ದಾರ್ ಸಾಹೇಬರು ನಮ್ಗೆ ಉತ್ತರವನ್ನು ಒದಗಿಸಬೇಕು. ಶಾಸಕರಿದ್ದೀರಿ, ದಯವಿಟ್ಟು ತಾವುಗಳು ಕೂಡ ಇದ್ರ ಬಗ್ಗೆ ಗಮನ ಹರಿಸಿ ನಮಗೆ ಇದು ಒಂದು ಸೂಕ್ತವಾದಂಥ ಉತ್ತರ ಕೊಡಬೇಕಂತೇಳಿ ನಾನು ಈ ಮೂಲಕ ಒತ್ತಾಯ ಮಾಡ್ತೀನಿ.
ನಾವಿಲ್ಲಿ 10 ಲಕ್ಷ ಅಲ್ಲ, 20 ಲಕ್ಷ ಕೊಟ್ಟಿದ್ದೀನಿ.
Yes sir, yes
20 lakh ಮಂಜೂರಾಗೈತೆ. ಯಾವ ಕಾರಣಕ್ಕೆ ಮುಂದೆ ಉಳಿತೋ ಗೊತ್ತಿಲ್ಲ ನನಗೆ. ಈಗ ಸ್ಪೆಷಲ್ ಫಂಡ್ನ್ಯಾಗ ಹಾಕಿದ್ವಿ, ಇದನ್ನು ಹಾಕಿದ್ವಿ.
yes.
ಅಲ್ಲಿ ಕೆರೆ ಒಳಗೆ ಅಂಬೇಡ್ಕರ್ ಭವನ ಹಾಕಿದ್ವಿ. ಭವನ ಆಯ್ತು, ಬನಹಟ್ಟಿ ಒಂದು ಆಗಿದಲ್ಲ.
ಆಗೈತೆ ನೋಡ್ರಿ. ಅದು ರಬಕವಿ ಎತ್ರಿ, ಅದು ಬನಟ್ಟಿಗೆ ಆಗೈತೆ ಏನೋ.
ಅಲ್ಲ ಶಾಸಕರ, ಇನ್ನೊಂದು ಏನಾಗಿದೆ ಅಂದ್ರೆ
ಬನಟ್ಟಿಗೆ ಇದು ಜಾಗ ಇಲ್ಲ.
ಆಗೈತೆ ಒಂದು ಜಾಗ ಇಲ್ಲದಕ್ಕಾಗಿ.
ಇಲ್ಲ ಸರ್, ಬಾಬುದಾರ್ ಎರಡು ಕಡೆ ಮಾಡ್ರಿ ಸಾಹೇಬ್ರಿ, ರೊಕ್ಕ ಜಾಗ ಸಿಗ್ಲಿಲ್ಲ.
ಹಾಂ, ಹೌದೌದು.
ಹಾ, ಜಾಗ ಸಿಗ್ಲಿಲ್ಲ. ಆದ್ರೆ ಇದು 20 ಲಕ್ಷ ರೂಪಾಯಿ ಇದು ಯಾವ ಕಾರಣಕ್ಕೆ ನಿಂತು ಗೊತ್ತಾಗಲಿಲ್ಲ ನನಗೆ.
ಈಗ ಏನಾಗಿದೆ ಅಂದ್ರೆ ಶಾಸಕರ, ನಾವು ಅಲ್ಲ ಅದ್ ಕೇಳ್ರಿ, ಈಗ ನಾವು ಬಂದು ಇಲ್ಲೇ ಪೂಜೆ ಮಾಡಿ ಇಲ್ಲೇ ಹೋಗೋದಾಗಲ್ಲ ಪ್ರತಿ ವರ್ಷ.
ನಾವು ಒಂದು ಕೇಳ್ತೀನಿ ತಡ್ರಿ, ಅದನ್ನು ಕಮಿಷನರ್ ಕೇಳ್ತೀನಿ.
ನಮಗೊಂದು ನಿರ್ದಿಷ್ಟವಾದಂಥ ಈಗ ಸೆಂಟ್ರಲ್ ಪ್ಲೇಸ್ ಅದು ನಮ್ಮ ರಬಕವಿ ರಾಮಪುರ ಈಗ ನಗರಸಭೆ ವ್ಯಾಪ್ತಿಗೆ ಸಂಬಂಧಪಟ್ಟಾಗ.
ಒಂದು ತಡ್ರಿ, ಕೇಳ್ತಾನೆ
ಇಲ್ಲ, ಶಾಸಕ.
ಇಟಿ ಅವರ. ಈಗ ಸ್ಪೆಷಲ್ ಫಂಡ್ನಾಗ 20 ಲಕ್ಷ ರೂಪಾಯಿ ಕೊಟ್ಟೈತೆ ಅಂಬೇಡ್ಕರ್ ಸ್ಟ್ಯಾಚು ಮಾಡಾಕ. ಏನಾಯ್ತು, ಯಾಕೆ ನಿಂತು ಕೆಲಸ? ಹಾ, ಏನ್ರಿ ಕೊಟ್ಟಿದ್ದೇನೆ ನಿಮಗನ್ ತೆಗೆದು ನೋಡ್ರಿ ಅದನ್ನು. ಇಲ್ಲಿ ಇದೇನ ಇವ್ರು ಹಿಡ್ದಾರಲ್ಲ, ಫೈರ್ ಆಫೀಸ್ದವ್ರು ಅದ್ರ ಮುಂದಿನ ಭಾಗ ಅಲ್ಲಿ ಸರ್ಕಲ್ ಮಾಡಿದ ತಕ್ಷಣ ಅದಕ್ಕೆ ಅನ್ಕ ಅದನ್ನ ಬಡ್ಡ್ಯಾಗ ಫೈರ್ ಹಾಕತ್ತ 20 ಲಕ್ಷ ರೂಪಾಯಿ ಇಟ್ಟಿತ್ತು. ಕೇಳ ಕೇಳ ಇಲ್ಲಿದ್ರೆ ಈಗ ಕೇಳ್ರ ಅವ್ರು. ಇದು ಮುಗಿದ ಇಲೆಕ್ಷನ್ ಮುಗಿದ ಬಳಿಕ ಅದ್ರ ನೆನಪೇ ಇಲ್ಲ ಯಾರಿಗೆ. ಆ ಮೀಟಿಂಗ್ ಎಟ್ಟಕ್ಕೆ 10:30ಗಿಲ್ಲ, ಬರ್ತೀನಿ ಬರ್ತೀನಿ. ಇದೇನಾಯ್ತು ನೋಡ್ಕೊಂಡು ಹೇಳ್ತೀರಿ? ಇಲ್ಲಾಂದ್ರೆ ಅದಕ್ಕೊಂದು ಸಾಂಕೇತಿಕ ಹಿಂದ್ಗಡೆ ಹಾಕೋನು. ನಂದು MLA ಫಂಡ್ರೆ 5 ಲಕ್ಷ ಕೊಡ್ತೇನೆ. ಅದು ಏನಾರ ತೊಂದರೆ ಆಗಿದ್ರೆ ಅದಕ್ಕೆ ಮೊದಲು ಪಾಯಾರ ನಿರ್ಮಾಣ ಮಾಡಿ ಪೂಜೆ ಮಾಡೋಣ. ಈಗ ಅದನ್ನ ಬೌಂಡ್ರಿ ಮಾಡಿಬಿಟ್ರಿ, ಅದನ್ನು ಸರ್ವೆ ಮಾಡಿ ಇವ್ರದ್ದು ಎಟ್ಟದ ಫೈರ್ ಆಫೀಸ್ದವ್ರು ಅದನ್ನು ಬಿಟ್ಟ ಆ ಕಡೆ ಆ ಎರಡೂ ರೋಡ್ ನಡು ಅಲ್ಲಿ ಸರ್ಕಲ್ ನಿರ್ಮಾಣ ಮಾಡೋದು, ಪೂಜೆ ಮಾಡೋಣ. ಈಗ ನಾ ಕೊಡ್ತೇನೆ ಈಗ ಒಂದು 5 ಲಕ್ಷ ರೂಪಾಯಿ. ಅದನ್ನ ತೊಗೊಂಡು ಪೂಜೆ ಮಾಡಿ ಪಾಯ ತೆಗೆದ್ಬಿಡು ಅನ್ಕ ಮುಂದೆ ಬಂದಂಗೆ ಬಂದಂಗೆ ಮಾಡು. ಆ 20 ಲಕ್ಷದೊಂದು ಏನಾಯ್ತು?